ಹಾಯ್ ಫ್ರೆಂಡ್ಸ್, ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ಅನುಭವ ಕಿಚನ್ಗೆ ಸ್ವಾಗತ. ರೆಸಿಪಿನ ಶುರು ಮಾಡೋಕ್ಕಿಂತ ಮುಂಚೆ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಶೇರ್ ಮಾಡೋದನ್ನು ಮರಿಬೇಡಿ. ನಾನಿವತ್ತು ಕೆಸುವಿನ ಸೊಪ್ಪಿನ ಕರಕಲಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಮಳೆಗಾಲ ಆಗಿರೋದ್ರಿಂದ ತುಂಬಾ ಕೆಸುವಿನ ಸೊಪ್ಪುಗಳು ಬೆಳ್ಕೊಂಡಿದೆ. ಈ ಕೆಸುವಿನ ಸೊಪ್ಪಿನಲ್ಲಿ ತುಂಬಾ ವೆರೈಟಿಗಳಿರುತ್ತೆ. ಮಳೆಗಾಲದಲ್ಲಿ ತನ್ನಿಂತಾನೇ ಚಿಗುರುವಂಥ ಈ ಥರ ಕೆಸುವಿನ ಸೊಪ್ಪುಗಳು ತುಂಬಾ ಬೇಗನೆ ಕರಗೋಗ್ಬಿಡತ್ತೆ. ಇದು ಪತ್ರೊಡೆಗೆ ಮತ್ತು ಪಲ್ಯಗಳಿಗೆ ಬರೋದಿಲ್ಲ. ಇದನ್ನು ಕರಕಲಿಯನ್ನು ಮಾಡಬಹುದು. ನಾವು ಇದನ್ನು ರುಬ್ಬುವ ಅವಶ್ಯಕತೆಯೇ ಇರೋದಿಲ್ಲ, ಅಷ್ಟು ಚೆನ್ನಾಗಿ ಕರಗತ್ತೆ. ಈ ಕೆಸುವಿನಲ್ಲಿನೂ ನಾನು ಮಧ್ಯಭಾಗ ಮಾತ್ರ ಕೊಯ್ಕೊಳ್ತಾ ಇದ್ದೀನಿ. ಆ ಕಡೆ ಈ ಕಡೆ ಇರುವಂಥ ಕೆಸುವಿನ ಸೊಪ್ಪನ್ನು ನಾನು ಕೊಯ್ಕೊಳ್ತಾ ಇಲ್ಲ, ಸ್ವಲ್ಪ ಬೆಳೆದಿರೋದ್ರಿಂದ ಎಳೆಯದಾಗಿರುವಂಥ ಸೊಪ್ಪನ್ನು ಮಾತ್ರ ಕೊಯ್ಕೊಳ್ತಾ ಇದ್ದೀನಿ. ಈ ಥರ ಚೆನ್ನಾಗಿ ಕರಗುವಂಥ ಕೆಸುವಿನ ಸೊಪ್ಪು ನಮ್ಮ ಮಲೆನಾಡು ಕಡೆ ತುಂಬಾ ಬೆಳೆಯುತ್ತೆ. ಬೇಸಿಗೆಯಲ್ಲಿ ಬೆಳೆಯುವಂಥ ಕೆಸುವಿನ ಸೊಪ್ಪು ಕರಗೋದಿಲ್ಲ, ಮಳೆಗಾಲದಲ್ಲಿ ಬೆಳೆಯುವಂಥ ಈ ಥರ ಕೆಸುವಿನ ಸೊಪ್ಪು ಚೆನ್ನಾಗಿ ಕರಗತ್ತೆ. ಇದನ್ನು ನಾವು ನೆಟ್ಟು ಮಾಡುವ ಅವಶ್ಯಕತೆ ಇಲ್ಲ, ತನ್ನಿಂತಾನೇ ಮಳೆಗಾಲದಲ್ಲಿ ತುಂಬ ಚೆನ್ನಾಗಿ ಹುಟ್ಕೊಂಡು ಬೆಳ್ಕೊಂಡಿರುತ್ತೆ. ನಾವು ಈ ಸೊಪ್ಪನ್ನು ಕೊಯ್ಬೇಕಿದ್ರೆ ತುಂಬಾ ಸೊಪ್ಪಾದಾಗ ಕಾಣುತ್ತೆ. ನಾವು ಇದನ್ನು ಕರಗಿಸಿದ ಮೇಲೆ ತುಂಬ ಕಡಿಮೆ ಆಗಿ ಆಗತ್ತೆ. ಅದಕ್ಕೋಸ್ಕರ ನಾನು ಇಷ್ಟು ಸೊಪ್ಪನ್ನು ಕೊಯ್ಕೊಂಡಿದ್ದೇನೆ ನೋಡಿ. ಇದನ್ನು ಚೆನ್ನಾಗಿ ತೊಳೆದು ಬಿಟ್ಟು ಹುಳಗಳಿದ್ದರೆ ನೋಡಿಕೊಂಡು ಚೆನ್ನಾಗಿ ಸೋಯಿಸಿ ಇದನ್ನು ಕಟ್ ಮಾಡ್ಕೊಳ್ಬೇಕು. ಈ ಕೆಸುವಿನ ಸೊಪ್ಪನ್ನು ನಾವು ಹೆಚ್ಚಬೇಕಿದ್ರೆ ಕೆಲವೊಬ್ಬರ ಕೈ ತುರ್ಸತ್ತೆ, ಅದಕ್ಕೋಸ್ಕರ ನಾವು ಇದಕ್ಕೆ ಹುಳಿಯನ್ನು ಹಚ್ಚಿಬಿಟ್ಟು ನಾವು ಇದನ್ನು ಕಟ್ ಮಾಡಿದ್ರೆ ಕೈ ತುರ್ಸೋದಿಲ್ಲ. ಸ್ವಲ್ಪ ದೊಡ್ಡದಾಗೇ ಕಟ್ ಮಾಡ್ಕೊಳ್ತಾ ಇದ್ದೀನಿ, ಯಾಕಂದರೆ ನಾವು ಇದನ್ನು ಬೇಯಿಸೋ ತನಕ ಇದು ಚೆನ್ನಾಗಿ ಕರಗೋದ್ರಿಂದ ನಾನು ಇದನ್ನು ಸ್ವಲ್ಪ ದೊಡ್ಡದಾಗಿ ಹೆಚ್ಕೊಳ್ತಾ ಇದ್ದೀನಿ. ನೀವು ಈ ಕೆಸುವಿನ ಸೊಪ್ಪಿನಲ್ಲೇ ಬೇರೆ ವೆರೈಟಿಯನ್ನು ಈ ಥರ ಕರಕಲಿ ಮಾಡ್ತೀರಾ ಅಂತಂದರೆ ಚೆನ್ನಾಗಿ ಕರಗೋದಿಲ್ಲ, ನಯವಾಗಿ ಆಗೋದಿಲ್ಲ. ಅದಕ್ಕೋಸ್ಕರ ನೀವು ಮಿಕ್ಸರ್ ಜಾರಿಗೆ ಹಾಕಿಬಿಟ್ಟು ಇದನ್ನು ರುಬ್ಕೊಳ್ಳಿ. ಅದನ್ನು ನಾವು ಈ ಥರ ಕರಕಲಿಯನ್ನು ಮಾಡ್ಕೊಳ್ಬಹುದು. ಇದರಲ್ಲೇ ದಪ್ಪವಾಗಿರುವಂಥ ಕೆಸುವಿನ ಸೊಪ್ಪಿನಿಂದ ಪತ್ರೊಡೆಯನ್ನು ಮತ್ತು ಪಲ್ಯವನ್ನು ಮಾಡ್ಕೊಳ್ಬೋದು. ಇದರ ದಂಟಿನಿಂದ ಸಾಂಬಾರನ್ನು, ದೋಸೆಯನ್ನು ಮಾಡ್ಕೊಳ್ಬೋದು. ನೋಡಿ, ಇಷ್ಟು ಕೆಸುವಿನ ಸೊಪ್ಪಾಗಿದೆ. ಇದನ್ನು ನಾನು ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಂದರೆ ಇನ್ನೊಂದು ಸಲ ಇದನ್ನು ತೊಳ್ಕೊಳ್ಬಹುದು. ಮುಂಚೆನೇ ಒಂದು ಸಲ ತೊಳೆದಿದ್ದೀನಿ, ಅದಕ್ಕೋಸ್ಕರ ಮತ್ತೆ ತೊಳೀತಾ ಇಲ್ಲ. ಇದಕ್ಕೆ ಒಂದು ಎರಡು ಗ್ಲಾಸ್ ಆಗುವಷ್ಟು ನೀರನ್ನು ಹಾಕ್ಕೊಳ್ಬೇಕು. ಜಾಸ್ತಿಯಾಗಿ ನೀರನ್ನು ಹಾಕ್ಕೊಳ್ಬಾರ್ದು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ಕೆಸುವಿನ ಸೊಪ್ಪಿನ ಕರಕಲಿಗೆ ಸ್ವಲ್ಪ ಖಾರವಾಗಿ ಹುಳಿಯಾಗಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಾಗತ್ತೆ. ನಿಮ್ಮ ಹತ್ರ ಆಮ್ಚೂರ್ ಪೌಡ್ರ್ ಇದೆ ಅಂತಂದರೆ ಅದನ್ನು ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಹುಣಸೆ ಹಣ್ಣಿನ ರಸವನ್ನು ಹಾಕ್ಕೊಳ್ಬೋದು. ನಾನಿಲ್ಲಿ ವಾಟೆ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ ಹುಳಿಗೋಸ್ಕರ. ನಂತರ ಒಲೆಯ ಮೇಲೆ ಇಟ್ಟುಬಿಟ್ಟು ಇದನ್ನು ಮುಚ್ಚಳವನ್ನು ಮುಚ್ಚಿಬಿಟ್ಟು ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಈ ಥರ ಮುಚ್ಚಳವನ್ನು ಮುಚ್ಚಿಬಿಟ್ಟು ಬೇಯಿಸಿದರೆ ತುಂಬ ಚೆನ್ನಾಗಿ ಈ ಸೊಪ್ಪುಗಳು ಕರಗತ್ತೆ. ಅದಕ್ಕೋಸ್ಕರ ಮುಚ್ಚಳವನ್ನು ಮುಚ್ಚಿಬಿಟ್ಟು ಇದನ್ನು ಬೇಯಿಸ್ಕೊಳ್ಬೇಕು. ಒಂದು ಹತ್ತು ನಿಮಿಷಗಳ ಕಾಲ ಇದನ್ನು ಹಾಗೇ ಬಿಡಬೇಕು. ನೋಡಿ ಎಷ್ಟು ಕಡಿಮೆ ಆಗಿದೆ ಸೊಪ್ಪು ಅಂತ.
ಸೊಪ್ಪುಗಳೇನೇ ಹಾಗೆ ನಾವು ಎಷ್ಟು ಜಾಸ್ತಿಯಾಗಿ ತಗೊಂಡ್ರೂ ಒಂದು ಕುದಿ ಬಂದ ಕೂಡಲೇ ಇದು ಕಡಿಮೆ ಆಗಿಬಿಡತ್ತೆ. ನೋಡಿ, ಇದರಲ್ಲಿ ಈಗ ನೀರಿನ ಅಂಶ ಕಡಿಮೆ ಆಗ್ತಾ ಇದೆ. ಅದಕ್ಕೋಸ್ಕರ ಒಂದು ಸ್ವಲ್ಪ ನೀರನ್ನು ನಾನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಯಾಕಂದರೆ ಇದು ಇನ್ನೂ ತುಂಬಾ ಬೇಯಿಸ್ಕೊಳ್ಬೇಕು. ಯಾಕಂದರೆ ಈ ಕೆಸುವಿನ ಸೊಪ್ಪನ್ನು ನೀವು ಸ್ವಲ್ಪ ಕಡಿಮೆಯಾಗಿ ಬೇಯಿಸಿದ್ರಿ ಅಂತಂದರೆ ಇದು ಬಾಯಿ ಕಚ್ಚತ್ತೆ. ಮೊದಲೇ ಇದಕ್ಕೆ ಜಾಸ್ತಿಯಾಗಿ ನೀರನ್ನು ಸೇರಿಸ್ಕೊಳ್ಬಾರ್ದು, ಚೆನ್ನಾಗಿ ಕರಗೋದಿಲ್ಲ. ನಾನು ಅದಕ್ಕೋಸ್ಕರ ಮೊದಲಿಗೆ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಆಮೇಲೆ ಮತ್ತೆ ನೀರನ್ನು ಹಾಕಿಬಿಟ್ಟು ಈ ಥರ ಮುಚ್ಚಿ ಬೇಯಿಸ್ತಾ ಇದ್ದೀನಿ. ನೋಡಿ, ಚೆನ್ನಾಗಿ ಕರಗ್ತಾ ಇದೆ. ಇದೇ ಥರ ಒಂದು ಹದಿನೈದು ನಿಮಿಷಗಳ ಕಾಲ ಇದನ್ನು ಹಾಗೇ ಇಟ್ಕೊಳ್ಬೇಕು. ನಂತರ ಒಂದು ಕುಟಾಣಿಯ ಕಲ್ಲಿಗೆ ನಾನು ಒಂದು ಹದಿನೈದರಿಂದ ಇಪ್ಪತ್ತು ಖಾರವಾಗಿರುವಂಥ ಗಾಂಧಾರಿ ಮೆಣಸನ್ನು ಈ ಥರ ಜಜ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಖಾರವಾಗಿರುವಂಥ ಹಸಿಮೆಣಸಿದೆ ಅಂತಂದರೆ ಹಾಕ್ಕೊಳ್ಬೋದು. ನಾನಿಲ್ಲಿ ಜಾಸ್ತಿಯಾಗಿ ಗಾಂಧಾರಿ ಮೆಣಸನ್ನೇ ಯಾವಾಗಲೂ ಯೂಸ್ ಮಾಡೋದ್ರಿಂದ ನಾನು ಇದನ್ನು ಈ ಥರ ಜಜ್ಜಿಬಿಟ್ಟು ಸ್ವಲ್ಪ ನೀರನ್ನು ಸೇರಿಸಿ ಬೇಯಿಸ್ತಿರುವಂಥ ಕೆಸುವಿನ ಸೊಪ್ಪಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ಈ ಮೆಣಸನ್ನು ನಾನು ಕೊನೆಯಲ್ಲೇ ಸೇರಿಸ್ಕೊಳ್ತಾ ಇದ್ದೀನಿ, ಯಾಕಂದರೆ ತುಂಬ ಚೆನ್ನಾಗಿ ಘಮ ಬರ್ತದೆ ಅಂತ. ನೋಡಿ, ತುಂಬ ಚೆನ್ನಾಗಿ ಕರಗ್ತಾ ಇದೆ. ಒಂದು ಎಂಟರಿಂದ ಹತ್ತು ಬೆಳ್ಳುಳ್ಳಿಯನ್ನು ನಾನು ಸಿಪ್ಪೆಯನ್ನು ಸುಲಿದ್ಬಿಟ್ಟು ಈ ಥರ ಜಜ್ಕೊಳ್ತಾ ಇದ್ದೀನಿ ಒಗ್ಗರಣೆಗೋಸ್ಕರ. ಈ ಕೆಸುವಿನ ಸೊಪ್ಪಿನ ಕರಕಲಿಗೆ ಈ ಬೆಳ್ಳುಳ್ಳಿಯ ಒಗ್ಗರಣೆನೇ ತುಂಬ ಟೇಸ್ಟಾಗಿ ರುಚಿ ಕೊಡುತ್ತೆ. ನೀವು ಬೇಕಂದರೆ ಜಾಸ್ತಿಯಾಗಿ ಬೆಳ್ಳುಳ್ಳಿಯನ್ನು ಹಾಕ್ಕೊಳ್ಬೋದು. ಕೆಲವೊಬ್ಬರು ಬೆಳ್ಳುಳ್ಳಿಯನ್ನು ತಿಂದೇ ಇರೋರು ನೀವು ಇಂಗಿನ ಒಗ್ಗರಣೆಯನ್ನು ಇದಕ್ಕೆ ಸೇರಿಸ್ಕೊಳ್ಬೋದು. ನೋಡಿ, ಈ ಥರ ನೀವು ಬೇಕಂದರೆ ಸೌಟಲ್ಲಿ ಈ ಥರ ಸ್ವಲ್ಪ ಇದನ್ನು ಈ ಥರ ಕೈ ಆಡಿಸಿ, ತುಂಬ ಮೆದುವಾಗಿ ಬೇಯುತ್ತೆ ಇದು. ನಂತರ ಒಂದು ಒಲೆಯ ಮೇಲೆ ನಾನು ಒಗ್ಗರಣೆಯ ಸೌಟನ್ನು ಇಟ್ಬಿಟ್ಟು ಇದಕ್ಕೆ ಒಂದು ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ಆಗುವಷ್ಟು ತೆಂಗಿನ ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಕಾದ್ಮೇಲೆ ಇದಕ್ಕೆ ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಸಾಸಿವೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ಸಿಡಿತು ಅಂದಮೇಲೆ ನಾವು ಜಜ್ಜಿಟ್ಟಿರುವಂಥ ಬೆಳ್ಳುಳ್ಳಿಯನ್ನು ಇದಕ್ಕೆ ಸೇರಿಸ್ಕೊಳ್ಬೇಕು. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಸಾಸಿವೆ ಕಾಳು ಆ ಕಡೆ ಈ ಕಡೆ ಸಿಡಿಯತ್ತೆ ಅಂತ ನಾನು ಈ ಥರ ಮುಚ್ಚಳವನ್ನು ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಆಗತ್ತೆ, ಘಮನೂ ಚೆನ್ನಾಗಿ ಇದರೊಳಗಡೆನೇ ಇರುತ್ತೆ. ನೋಡಿ, ನಾವು ಮಾಡಿಟ್ಟಿರುವಂಥ ಕರಕಲಿಗೆ ನಾವು ಈ ಥರ ಬೆಳ್ಳುಳ್ಳಿಯ ಒಗ್ಗರಣೆಯನ್ನು ಕೊಡಬೇಕು. ನಂತರ ಯಾವುದೇ ಒಗ್ಗರಣೆಯನ್ನು ಮಾಡಿದ್ರೂ ಒಂದು ಬಟ್ಟಲನ್ನು ಈ ಥರ ಮುಚ್ಚಿಟ್ಟರೆ ಚೆನ್ನಾಗಿ ಘಮ ಹೀರ್ಕೊಳ್ಳುತ್ತೆ ಅಂತ ನಾನು ಈ ಥರ ಮುಚ್ಚಿ ಇಡ್ತೀನಿ. ನೋಡಿ, ರೆಡಿ ಆಯಿತು ಕೆಸುವಿನ ಸೊಪ್ಪಿನ ಕರಕಲಿ. ನೀವು ಇದನ್ನು ದೋಸೆಯ ಜೊತೆ, ಚಪಾತಿಯ ಜೊತೆ, ರೊಟ್ಟಿಯ ಜೊತೆ ಅಥವಾ ಅನ್ನದ ಜೊತೆ ಹಾಕ್ಕೊಂಡು ಯೂಸ್ ಮಾಡ್ಬೋದು. ನೀವು ನನ್ನ ವಿಡಿಯೋಗಳನ್ನು ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲೂ ನೋಡ್ಬೋದು. ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿದ್ದೀನಿ. ಹೀಗೆ ಹೊಸ ಹೊಸ ರೆಸಿಪಿಗಳನ್ನು ಹಾಕ್ತಾ ಇರ್ತೀನಿ. ವಿಡಿಯೋವನ್ನು ತಪ್ಪದೇನೆ ನೋಡಿ. ನಿಮ್ಮೆಲ್ಲರ ಪ್ರೀತಿ ಮತ್ತು ಸಪೋರ್ಟು ಹೀಗೆ ಇರಲಿ ಅಂತ ಹೇಳ್ತಾ ಇನ್ನೊಂದು ಹೊಸ ರೆಸಿಪಿ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.